ತುರುವೇಕೆರೆ ತಾಲೂಕು ವ್ಯಾಪ್ತಿಯಲ್ಲಿರುವ ಎಲ್ಲಾ ಕೃಷಿ ನೀರಾವರಿ ಬಳಕೆದಾರರು ತಮ್ಮ ನೀರಾವರಿ ಸಂಖ್ಯೆಗೆ ಆಧಾರ್ ಸಂಖ್ಯೆಯನ್ನ ಜುಲೈ ತಿಂಗಳ ಅಂತ್ಯದೊಳಗೆ ಜೋಡಣೆ ಮಾಡಿಕೊಳ್ಳಬೇಕು ಅಂತ ಬೆಸ್ಕಾಂನ ಸಹಾಯಕ ಕಾರ್ಯನಿರ್ವಾಹಕ ಎಂಜಿನಿಯರ್ ರಾಜಶೇಖರ್ ಎಂಸಿ ಅವರು ತಿಳಿಸಿದ್ದಾರೆ. ಪಟ್ಟಣದ ಬೆಸ್ಕಾಂ ಕಚೇರಿಯಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಹಾಲಿ ಇರುವ ಪಂಪ್ಸೆಟ್ಗಳಿಗೆ ಹಿಂದಿನ ವಾರಸುದಾರರು ಮರಣ ಹೊಂದಿದ್ದಲ್ಲಿ ಪ್ರಸ್ತುತ ಪಹಣಿಯಲ್ಲಿರುವ ವಾರಸುದಾರರ ಆಧಾರ್ ಕಾರ್ಡ್, ಮೊಬೈಲ್ ಸಂಖ್ಯೆ, ಹಿಂದಿನ ವಾರಸುದಾರರ ಮರಣ ಪ್ರಮಾಣ ಪತ್ರ, ಅಫಿಡವಿಟ್ ಹಾಗೂ ಪಹಣಿಯಲ್ಲಿ ಜಂಟಿ ಖಾತೆಯಾಗಿದ್ದರೆ ಉಳಿದವರ ಒಪ್ಪಿಗೆ ಪತ್ರ ಮತ್ತು ಕ್ರಯ ಪತ್ರದ ದಾಖಲೆಗಳನ್ನು ಸಮೀಪದ ಬೆಸ್ಕಾಂ ಶಾಖಾ ಕಚೇರಿ ಅಥವಾ ಸಂಬಂಧಿಸಿದ ಪವರ್ಮೆನ್ ಅಥವಾ ಮೀಟರ್ ರೀಡರ್ಗಳಿಗೆ ಸಲ್ಲಿಸಿ ಹಾಲಿ ಆರ್ಆರ್ ಸಂಖ್ಯೆಯಲ್ಲಿರುವ ಹೆಸರನ್ನ ಬದಲಾವಣೆ ಮಾಡಿಸಿಕೊಳ್ಳಬೇಕು ಅಂತ ರಾಜಶೇಖರ್ ಎಂಸಿ, ಸಹಾಯಕ ಕಾರ್ಯನಿರ್ವಾಹಕ ಎಂಜಿನಿಯರ್, ಬೆಸ್ಕಾಂ ತುರುವೇಕೆರೆ ಇವರು ರೈತರಲ್ಲಿ ಮನವಿ ಮಾಡಿದ್ದಾರೆ. ವರದಿ ಸುರೇಶ್ ಬಾಬು ಎಂ, ಮಾತೃ ಟಿವಿ, ತುರುವೇಕೆರೆ.
ನಮಸ್ಕಾರ ಎಲ್ಲ ರೈತರ ಬಾಂಧವರಿಗೆ ಬಾಂಧವರಿಗೆ ನಮಸ್ಕಾರ. ಏನು ಸರ್ಕಾರ ಆದೇಶದಂತೆ, ನಿಗಮದ ಆದೇಶದಂತೆ ತುರುವೇಕೆರೆ ವ್ಯಾಪ್ತಿಯ ವ್ಯಾಪ್ತಿಯಲ್ಲಿರುವ ಎಲ್ಲ ಕೃಷಿ ನೀರಾವರಿ ಪಂಪ್ ಪಂಪ್ಸೆಟ್ ಬಳಕೆದಾರರಿಗೆ ತಮ್ಮ ನೀರಾವರಿ ಪಂಪ್ಸೆಟ್ ವಿದ್ಯುತ್ ಆರ್ ಆರ್ ಸಂಖ್ಯೆಗಳನ್ನು ಕಡ್ಡಾಯವಾಗಿ ಆಧಾರ್ ಸಂಖ್ಯೆಯನ್ನು ಜೋಡಣೆ ಮಾಡಿಸೋದು ಮಾಡಿಸುವುದನ್ನು ಈ ಮೂಲಕ ತಮ್ಮಲ್ಲಿ ಕೋರಿಕೊಳ್ಳುತ್ತಿದ್ದೇನೆ. ಈ ಹಿಂದೆ ಹಾಲಿ ಇರುವ ಪಂಪ್ ಪಂಪ್ಸೆಟ್ಗಳಿಗೆ ಹಿಂದಿನ ವಾರಸುದಾರರು ಮೃತಪಟ್ಟಲ್ಲಿ ಈ ಕೆಳಕಂಡಂತಹ ದಾಖಲಾತಿಗಳನ್ನು ತಮ್ಮ ಲೈನ್ಮನ್ ಆಗಲಿ ಅಥವಾ ನಮ್ಮ ಸಹಾಯಕ ಇಂಜಿನಿಯರ್ಗಳಾಗಲಿ ಅಥವಾ ಸಬ್ ಡಿವಿಷನ್ ಸ ಉಪ ವಿಭಾಗಕ್ಕೆ ಬಂದು ತಮ್ಮ ದಾಖಲೆ ನೀಡಿದಲ್ಲಿ ತಮ್ಮ ಆರ್ ಆರ್ ಸಂಖ್ಯೆಗೆ ಆಧಾರ್ ಕಾರ್ಡನ್ನು ಆಧಾರ್ ಸಂಖ್ಯೆಯನ್ನು ಸಂಖ್ಯೆಯನ್ನು ನಮೂದಿಸಲಾಗುವುದು. ಈ ಕೆಳಕಂಡ ದಾಖಲಾತಿಯನ್ನು ಸಲ್ಲಿಸಲು ಈ ಮೂಲಕ ಕೋರಲಾಗಿದೆ. ಒಂದು, ಈ ಹಿಂದೆ ವಾರಸುದಾರ ಸ ಮೃತಪಟ್ಟಿದ್ದಲ್ಲಿ ಅವರ ಮರಣ ಪ್ರಮಾಣ ಪತ್ರ ಹಾಗೂ ಆ ಈಗಿನ ವಾರಸುದಾರ ಹೆಸರಲ್ಲಿರುವ ಪಹಣಿ ಹಾಗೂ ಅವರ ಆಧಾರ್ ಕಾರ್ಡು ಜೊತೆಗೆ ಒಂದು ಒಂದು ಒಪ್ಪಿಗೆ ಪ ಪ್ರಮಾಣ ಪತ್ರವನ್ನು ಸಲ್ಲಿಸಬೇಕಾಗಿ ಈ ಮೂಲಕ ತಮ್ಮಲ್ಲಿ ಕೋರಿಕೊಳ್ತಿ ಕೇಳಿಕೊಳ್ಳುತ್ತಿದ್ದೇನೆ.